Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬೆಂಗಳೂರು
చాలా కష్టం.
లేదు, 2 నిమిషాలు పోయాను. 2 నిమిషాలు.
అయిపోయింది.
నేను
మనము నీళ్ళు ఉండాలి మన పూర్వ.
ಅದನ್ನೇ ನಾವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಏನು 19/11/24ರಂದು ನನ್ನ ಆತ್ಮೀಯ ಅಣ್ಣನ ಸಮಾನರಾದ ನಮ್ಮ ಜೆಡಿಎಸ್ ಪಕ್ಷದ ವಕ್ತಾರರು, ಖ್ಯಾತ ವಕೀಲರು, ವಿದ್ಯಾವಂತ ಕುಟುಂಬದಿಂದ ಬಂದಂಥವರು, ಅವರದೇ ಆದಂತಹ ಒಂದು ರಾಜಕೀಯ ಶೈಲಿಯನ್ನು ಹೊಂದಿರತಕ್ಕಂಥವರು, ಅವರದೇ ಆದಂತಹ ಒಂದು ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರು, ಈ ಸಮಾಜದ ಸಾಮಾಜಿಕ ಸಂವಿಧಾನದ ಬಗ್ಗೆ ಅರಿವನ್ನು ಅರಿತಿರತಕ್ಕಂಥವರು. ಈ ಅರಿತಿರುವುದರಿಂದ ನಾಲ್ಕಾರು ಜನಕ್ಕೆ ಆ ಸಂವಿಧಾನದ ಬಗ್ಗೆ ಮತ್ತು ಸಾಮಾಜಿಕ ಬಗ್ಗೆ ತಿಳಿದುಕೊಡುವಂಥವರು ನನ್ನ ಆತ್ಮೀಯ ಅಣ್ಣನ ಸಮಾನರಾದ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನೋರು 19/11/24ರಂದು ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರ್ತಾರೆ. ಕಾರಣ, ದೀಪಾವಳಿ ಒಂದು ದಿವಸ, ಪಟಾಕಿ ಒಂದು ದಿವಸ ಅಂತ ಅಂದ್ಕೋಬೇಡಿ. ಆ ದಿನ ನಾನು ಹೊರ ರಾಜ್ಯ ಮತ್ತು ಹೊರ ದೇಶದ ನನ್ನ ಪ್ರಯಾಣಗಳಿರುವುದರಿಂದ ಆ ದಿನ ನಾನು ಫೋನಲ್ಲಿ ನಮ್ಮ ಅಣ್ಣನಿಗೆ ಆತ್ಮೀಯವಾಗಿ ಆ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸುತ್ತಿರುತ್ತೇನೆ. ಆದರೂ ನಾನು ಹೊರದೇಶ ಪ್ರವಾಸ ಮುಗಿಸಿ ಬಂದ ಮಾರನೇ ದಿವಸನೇ ನಾನು ಬಂದು ಅಣ್ಣನಿಗೆ ಕಾಲ್ ಮಾಡಿದೆ. ಅಣ್ಣ, ನಾನು ವಿಶ್ ಮಾಡಿದ್ದು ನಾನು ಫೋನಲ್ಲಿ ಮಾತ್ರ ಮಾಡಿದ್ದೀನಿ, ನಾನು ನಿಮ್ಮ ಮುಂದೆ ನಾನು ನನ್ನ ಆತ್ಮೀಯ ಶುಭಾಶಯಗಳನ್ನು, ನಾನು ಹುಟ್ಟಿದ ಶುಭಾಶಯಗಳನ್ನು ನಿಮ್ಗೆ ತಿಳಿಸ್ಬೇಕು ಅಂತೇಳಿ ನಿನ್ನೆ ಫೋನ್ ಮಾಡಿದ್ದೆ. ಧಾರಾಳವಾಗಿ ನೀನು ಬಾಪ, ನಾನು ಕೋರ್ಟ್ ಮುಗಿಸ್ಕೊಂಡು ಮನೆಯಲ್ಲಿ ಇರ್ತೀನಿ ಅಂತ ಹೇಳಿದರು. ಅದಕ್ಕಾಗಿ ಬಂದು ಶ್ರೀನಿವಾಸ ರೆಡ್ಡಿ ಅನ್ನೋರಿಗೆ belated happy birthday. Srinivasa Reddy sir ಅವರು ತುಂಬ ಇದೇ ಥರ ಸಾಮಾಜಿಕ ಜ್ಞಾನಗಳಲ್ಲಿ ತೊಡಗಿಸಿಕೊಂಡು ಅವರ ಸೇವೆ Mulbagal ತಾಲೂಕಿಗೆ ಅಪಾರವಾದದ್ದು. ಅದೇ ನಿರಂತರವಾಗಿ ಅವರ ಸೇವೆ ಅದೇ ಥರ ಮುಂದುವರೆದು ಅವರಿಗೆ ಅಷ್ಟ ಐಶ್ವರ್ಯ, ಭಾಗ್ಯ, ಆರೋಗ್ಯವನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಹೇಳಿ once more belated happy birthday, Srinivas Reddy sir.
ಏನಿವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ನಮ್ಮ ವರ್ಧಣ್ಣವರು, ನನ್ನ ಜೊತೆಗೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದಂಥ ನಮ್ಮ ಸೀನಣ್ಣವರು, ಬ್ಯಾಟ್ನೂರು ಸೀನಣ್ಣವರು, ವಾಸು ಅಣ್ಣವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಾರಾಯಣ್ಣವರು, ನಮ್ಮ ವರ್ಧಣ್ಣವರ
ವಾಸು ನಾರಾಯಣ ನವೀನ್ ಗೌಡ್.
ಸುಪುತ್ರರಾಗಿರ್ತಕ್ಕಂಥ ನವೀನ್ ಗೌಡರು, ಎಲ್ಲರೂ ಕೂಡ ನಮ್ಮ ಶ್ರವಣ್ಣ ಎಲ್ಲರೂ ಕೂಡ ಇವತ್ತು ನಮ್ಮ ಪ್ರಭಾಕರ್ ಅವರು ಹೇಳ್ತಾಯಿದ್ರು, ಬಿಲೇಟೆಡ್ ವಿಶಸ್ ಹೇಳ್ತಾ ಇದ್ದೀನಿ ಅಂತ. ಅವ್ರು ಯಾವಾಗಲಾದರೂ ವಿಶಸ್ ಹೇಳಲಿ, ತೊಂದರೆ ಇಲ್ಲ. ಯಾಕೆಂದರೆ ನಾನು ಬರ್ಡೇ ದಿವಸನೇ ಭಾಳ ಆತ್ಮೀಯವಾಗಿ ನನಗೆ ಫೋನ್ ಮಾಡಿ ಶುಭಾಶಯಗಳನ್ನು ಹೇಳಿದರು. ಅಣ್ಣ, ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ನಾನು ಬರ್ಲಿಕ್ಕೆ ಆಗ್ತಾಯಿಲ್ಲ, ಬಂದಮೇಲೆ ತಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿದರು. ಆಗ ನಾನು ಆಗಲೇ ಹೇಳಿದೆ, ನೋಡಪ್ಪ, ನೀವೆಲ್ಲ ನಮ್ಮ ಮೇಲೆ ಒಂದು ಒಳ್ಳೆಯ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು, ನೀವು ಇಲ್ಲಿ ಬಂದು ಮತ್ತೆ ನನಗೆ ವಿಶ್ ಮಾಡೋ ಅವಶ್ಯಕತೆ ಏನೇ ಇಲ್ಲ. ಯಾಕಂದರೆ ನೀವು ಏನು ವಿಶಸ್ ಹೇಳಿದರೆ ಅದು ನಿಮ್ಮ ಆತ್ಮಸಾಕ್ಷಿಯಾಗಿ, ನಿಮ್ಮ ಆತ್ಮಪೂರ್ವಕವಾಗಿ ಹೇಳಿರ್ತಕ್ಕಂಥದ್ದು ವಿಶಸ್ಸು. ಅದು ಯಾವತ್ತೂ ಕೂಡ ಅದು ನನ್ನ ಹೃದಯದಲ್ಲಿ ಇರ್ತದೆ. ಯಾವತ್ತೂ ನೀವು ನಮ್ಮ ಹುಡುಗ, ನಮ್ಮ ಪ್ರಭಾಕರ್ ಅವರಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ಯಾಕಂತ ಹೇಳಿದ್ರೆ ಅವರ ವ್ಯಕ್ತಿತ್ವವನ್ನು ಯಾಕೆ ನಾನು ತುಂಬ ಇಷ್ಟಪಟ್ಟೆ ಅಂತ ಹೇಳಿದ್ರೆ, ಒಂದು ಮುಗ್ಧ ಮನಸ್ಸು ಮನುಷ್ಯನದು. ಆಮೇಲೆ ಸಮಾಜದ ಬಗ್ಗೆ ಕಳ್ಕೊಳ್ಳಿದ್ದಾರೆ. ನನಗೆ ತುಂಬ ಇಂಥವನ್ನ ಕಂಡ್ರೆ ತುಂಬ ಸಂತೋಷ. ಯಾಕಂತ ಹೇಳಿದ್ರೆ ನನಗಿಷ್ಟು ಸಮಾಜಕ್ಕೆ ಅಷ್ಟು ಅಂತ ಬದುಕ್ತಾರಲ್ಲ ಅಂಥವ್ರು ಕೆಲವೇ ಜನ ಇರ್ತಕ್ಕಂಥ, ಅದರಲ್ಲಿ ನಮ್ಮ ಪ್ರಭಾಕರ್ ಒಬ್ಬರು. ಯಾಕಂತ ಹೇಳಿದ್ರೆ ನಾನು ಸುಮಾರು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀನಿ. ಸೊ ಯಾರೋ ಮದುವೆಗೆ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಪಾಪ ಕಷ್ಟ ಕಾಲದಲ್ಲಿರ್ತಕ್ಕಂಥ ಜನರಿಗೆ ತಮ್ಮ ಕೈಯಲ್ಲಾದಂಥ ಒಂದು ಸಹಾಯವನ್ನು ಮಾಡಿಕೊಂಡು ತಮ್ಮ ಸಹಾಯಹಸ್ತವನ್ನು ನೀಡ್ತಾ ತಮ್ಮ ಮಾನವೀಯತೆಯನ್ನು ಮೆರಿತಾ ಇರ್ತಕ್ಕಂಥವ್ರು ನಮ್ಮ ಪ್ರಭಾಕರ್ ಅವರು. ನಾನು ದೇವರಲ್ಲಿ ಒಂದೇ ಒಂದು ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಒಬ್ಬ ಸದ್ಗುಣ ಇರ್ತಕ್ಕಂಥವ್ರು, ಒಬ್ಬ ಸಜ್ಜನ ರಾಜಕಾರಣಿ ಯುವ ಮುಖಂಡರು, ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯ ಚೆನ್ನಾಗಿರಲಿ. ಅಂಥವ್ರು ರಾಜಕೀಯದಲ್ಲಿದ್ದರೆ ನಾಲ್ಕಾರು ಜನಕ್ಕೆ ಒಂದು ಉಪಯೋಗ ಆಗ್ತದೆ. ಸೊ ನಿಸ್ವಾರ್ಥವಾಗಿ ಖಂಡಿತವಾಗ್ಲೂ ಬಡಬಗ್ಗರ ಬಗ್ಗೆ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜನರ ಆಶೀರ್ವಾದ, ನಮ್ಮ ಪಕ್ಷದ ಹಿರಿಯರ ಆಶೀರ್ವಾದದೊಂದಿಗೆ ಅವರು ಮುಂದಿನ ದಿನಗಳಲ್ಲಿ ಅವರು ಒಂದು ಪ್ರಜ್ವಲ ಭವಿಷ್ಯವನ್ನು ಕಂಡುಕೊಂಡು ಆ ರಾಜಕೀಯವಾಗಿ ಉನ್ನತ ಮಟ್ಟಕ್ಕೆ ಹೇರಬೇಕು. ಆ ಉನ್ನತ ಸ್ಥಾನವನ್ನು ಅಲಂಕರಿಸೋದ್ರ ಜೊತೆಗೆ ನಾಲ್ಕಾರು ಬಡಬಗ್ಗರಿಗೆ ಸಹಾಯ ಅವರಿಂದ ಆಗಬೇಕು ಅಂತ ದೇವರಲ್ಲಿ ನಾನು ಆಶಿಸ್ತಾ, ಏನು ಒಂದು ಪ್ರೀತಿ ವಿಶ್ವಾಸ. ಯಾಕೆಂದರೆ ನಾನು ಇಲ್ಲಿ ಬಂದು ನನಗೆ ವಿಶ್ವಾಸ ಮಾಡೋ ಇದು, ಇಲ್ಲಿ ಬಂದು ನನಗೆ ವಿಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಗೆ ತುಂಬ ಆತ್ಮೀಯರು, ಅವರು ಎಲ್ಲಿದ್ದರೂ ಕೂಡ ನಮ್ಮ ಬಗ್ಗೆ ಒಳ್ಳೆ ಒಂದು ಅಭಿಪ್ರಾಯ ಉಳ್ಳವರಾಗಿದ್ದಾರೆ. ಅವ್ರ ಬಗ್ಗೆನೂ ಕೂಡ ನಾನು ಅಷ್ಟೇ ಅಭಿಪ್ರಾಯ ಉಳ್ಳವರಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಪ್ರಜ್ವಲ ರಾಜಕೀಯ ಭವಿಷ್ಯ ಇರಲಿ. ಸೊ ಯಾವತ್ತೂ ನಮ್ಮ ನಾಯಕರು, ನಮ್ಮ ಪಕ್ಷ ನಿಮ್ಮ ಹಿಂದೆ ಇರ್ತದೆ ಅಂತ ಹೇಳ್ತಾ, ನೀವು ನನ್ನ ಮನೆಯವರೆಗೂ ಬಂದು ನನಗೆ ನಮ್ಮ ನೀವೆಲ್ಲರೂ ಕೂಡ ಸೇರಿ ಏನು ಒಂದು ವಿಶ್ವಾಸವನ್ನು ತೋರ್ಪಡಿಸಿದಿರಿ, ಅದಕ್ಕೆ ಯಾವತ್ತೂ ಕೂಡ ನಾನು ಅಭಾರಿಯಾಗಿದ್ದೇನೆ. ನಮ್ಮ ನಿಮ್ಮೆಲ್ಲ ವಿಶ್ವಾಸ ಯಾವತ್ತೂ ಕೂಡ ಇದೇ ರೀತಿ ಇರಬೇಕು, ನಮ್ಮ ವಿಶ್ವಾಸ ಇದೇ ರೀತಿ ಮುಂದುವರಿಬೇಕು ಅಂತ ಕೂಡ ನಾನು ಕಳಕಳಿಯಿಂದ ಮನವಿ ಮಾಡ್ತಾ, ಇಲ್ಲಿವರೆಗೂ ಬಂದು ನನಗೆ ನೀವು ಎಲ್ಲರೂ ಕೂಡ ನನಗೆ ವಿಶ್ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.